ಹಸಿವು ಅಂತ ಹೇಳಿ. ಈ ಒಂದು ಟೈಟಲ್ ನೋಡಿದ ಕೂಡಲೇ ನನ್ಗೆ ಅನಿಸಿದ್ದು ಅಂತಂದರೆ, ಲೈಕ್ ಹಂಗರ್ ಅನ್ನೋದು ಮನುಷ್ಯನಿಗೆ ಎಷ್ಟು ಇಂಪಾರ್ಟೆಂಟ್ ಇರ್ತೈತಿ ಅಂತ ಹೇಳಿ, ಹೌದಾ? ಆದರೂ ಆ ಹಂಗರ್ ಯಾವಾಗ ಸ್ವಾಭಿಮಾನದ ಜೊತೆ ಬರುತ್ತಲ್ಲ, ಆವಾಗ ನಾವು ಬೇಕಂತಂದ್ರೆ ಜೀವಾನು ಕೊಡ್ತೇವೆ, ಆದ್ರೆ ನಮ್ಮ ಸ್ವಾಭಿಮಾನ ಏನು ಮಾಡಂಗಿಲ್ಲ, ಬಿಟ್ಕೊಡಂಗಿಲ್ಲ ಅಂತ ಅನ್ನೋದು ಬಹಳಷ್ಟು ಚಂದಂಗೆ ಅವ್ರು ಏನಪ್ಪ ಅಂತಂದ್ರೆ ಕ್ಲಾರಿಫೈ ಮಾಡಿದ್ದಾರೆ ಇದ್ರೊಳಗಡೆ. ಸೊ ಈ ಟೈಟಲ್ ಓದಿದ ಕೂಡಲೇ ನಂಗೆ ಇದು ಏನಿರ್ಬೋದು ಕ್ಯೂರಿಯಾಸಿಟಿ ಅಂತ ಓದೋಕೆ ಸ್ಟಾರ್ಟ್ ಮಾಡಿದ್ನಿ. ಆವಾಗ ಬಂದಿರುವಂತಹ ಕ್ಯಾರೆಕ್ಟರ್ಸಲ್ಲಿ ಮೇನ್ಲಿ ಟೂ ಕ್ಯಾರೆಕ್ಟರ್ಸ್ ಮೆನ್ಷನ್ ಮಾಡಿದ್ದಾರೆ ಅಲ್ಲಿ. ಒಂದು ದೇವಪ್ಪ, ಇನ್ನೂ ಒಂದು ಕ್ಯಾರೆಕ್ಟರ್ ಅಂತಂದರೆ ಕಾಶಿಬಾ ಅಂತ ಹೇಳಿ. ಆದರೆ the whole family ತಗೊಳ್ತಾರೆ ಅವ್ರು. ದೇವಪ್ಪನಿಗೆ ಹೆಂಡತಿ ಇರ್ತಾರ, ಅವರಿಬ್ಬರಿಗೂ ಮಕ್ಕಳು ಇರ್ತಾರ. ಓಕೆ, ಸೊ ಅದರೊಳಗಡೆ ಏನಪ್ಪ ಅಂದ್ರೆ the character ಒಂದು ಸ್ಟೋರಿ ಯಾವ ಥರ ಕ್ಯಾರಿ ಆಗುತ್ತೆ ಅಂತಂದರೆ, at the very starting Devappa ಅನ್ನೋರು ಬರ್ತಾರ. ದೇವಪ್ಪ ಅವ್ರು ಬಂದು ಆ ಹುಲ್ಲುಗಳನ್ನು ಮುಂಚೆನೇ ತಂದಿಟ್ಟಿದ್ದ ಹುಲ್ಲುಗಳೆಲ್ಲ ಒಣಗೋಗ್ಬಿಟ್ಟಿರ್ತಾವ. ಆಮೇಲೆ ಹಸಿ ಹುಲ್ಲುಗಳನ್ನ ತಗೊಂಬಂದು ಇಡ್ತಾರ. ಇಟ್ಟ ಕೂಡಲೇ ಬೈಕೊಳ್ತಾರ, ಬಿಸಿಲಿಗೆ ಎಲ್ಲ ಮೊದಲಿನ ಹುಲ್ಲುಗಳೆಲ್ಲ ಒಣಗಿಬಿಟ್ಟಿರುತ್ತೆ. ಆಮೇಲೆ ಆ ತಂದಿದ್ದ ಹಸಿ ಹುಲ್ಲನ್ನು ಅಲ್ಲಿಟ್ಟು ಆ ಕಸಬರಿಗೆ ಪೊರಕೆ ಕಸಬರಿಗೆ ಮಾಡ್ಬೇಕಲ್ಲ, ಅದಕ್ಕೆ ಅದನ್ನೆಲ್ಲ ಜೋರಾಗಿ ಹೊಡಿತಿರ್ತಾರ. ಆ ಜೋರಾಗಿ ಹೊಡೆಯುವಂಥ ಒಂದು ಸದ್ದೊಳಗಡೆ ಅವ್ರ ನೋವಿರುತ್ತೆ. ಏನು ನೋವು ಅಂತಂದ್ರೆ, ಅವ್ರ ಮಗ ಮುಂದೆ ಓದ್ತಾ ಕೂತಿದ್ದಾನೆ, ಅವ್ನ ಡಿಗ್ರಿ, ಓಕೆ, ಓದ್ತಾ ಕೂಡ್ಬೇಕಾದ್ರೆ ಹೊಡಿತಿರ್ತಾರೆ, ಹೊಡಿತಿರ್ತಾರೆ, ಆ ತಾಗಿ ಅವ್ರ ಕಾಲಿಗೆ ಹತ್ತುತ್ತದ. ತಾಗಿ ಕಾಲಿಗೆ ಹತ್ತಿದ ಕೂಡಲೇ ಮಗ ಪುಸ್ತಕವನ್ನು ಓದ್ತಾ ಕುಂತ ಮಗನಿಗೆ ಕಾಶಿಬಾ ಅನ್ನೋ ಹೆಸರನ್ನ ಅವರ ಕಾಶ ಅಂತ ಜೋರಾಗಿ ಕೂಗ್ತಾರ. ಕೂಗಿದ ಕೂಡಲೇ ಅವ್ನು ಬೇಗನೂ ಬರಲ್ಲ. ಯಾಕಂತಂದ್ರೆ ಅವ್ನಿಗೆ ಇನ್ನೂ ಒಂದು ಏನು ಕಾಡ್ತಾ ಇರುತ್ತೆ ಅಂತಂದ್ರೆ, ಇಷ್ಟು ದಿನ ಆಯಿತು ನಾವು ಓದಾಕತ್ತೀನಿ, ನಾ ಇನ್ನೂ ಆದ್ರೂ ಏನು ಜಾಬ್ ಮಾಡಕತ್ತಿಲ್ಲ, ನನ್ನ ಪೇರೆಂಟ್ಸ್ ನನ್ನ ತಂದೆ ತಾಯಿನ ನನ್ನ ಸಾಕಾಕತ್ತಾರ ಅನ್ನೋ ಸ್ವಾಭಿಮಾನ ಅವ್ನಿಗೂ ಕಾಡ್ತಿರುತ್ತೆ. ಅವ್ವ ಅಪ್ಪ ವಯಸ್ಸಾಗಿರ್ತೈತಿ, ಅವ್ರ ಅಪ್ಪ ಹೆಂಗೆ ಕಾಣಿಸ್ತಿರ್ತಾನಂತಂದ್ರೆ ಬರೀ ಎಲುಬುಗಳಷ್ಟೇ ಕಾಣಿಸ್ತಿರ್ತಾವ ಅವ್ರ ದುಡಿತದಿಂದ. ಮಗ ಮಾತ್ರ ಇನ್ನೂ ಓದ್ತಿರ್ತಾನ, ಯಾವುದೇ ಕೆಲಸಗಳು ಸಿಗ್ತಾ ಇರಂಗಿಲ್ಲ. ಚಿಂತೆ ಸ್ಟಾರ್ಟ್ ಆಗಿರುತ್ತೆ. ಯಾವಾಗ ಮಗ ಹೊರಗೆ ಬರ್ತಾನಲ್ಲ, ಹೊರಗೆ ಬಂದ ತಕ್ಷಣ ನೋಡ್ತಾನ ಅಪ್ಪನ, ನೋಡಿ ಅಪ್ಪ ಕೇಳ್ತಾನ, ಎಷ್ಟು ಓದೋದಪ್ಪ ನೀನು, ನಮ್ದು ಇಷ್ಟು ಕಷ್ಟ ನೋಡಕ್ ಆಗತ್ತಿಲ್ಲ ನಿನ್ಗ ಅಂತ ಈ ಥರ ಹೇಳಿದ ಕೂಡಲೇ ಅವಾಗ ಮಗ ಅಂತಾನ, ಇಲ್ಲ ಅಪ್ಪ ನಾ ಓದಾಕತ್ತೀನಿ, ಆದ್ರೆ ಕೆಲವೊಂದು ವಿಷಯಗಳಂದ್ರೆ ಏನಪ್ಪ ಅಂತಂದ್ರೆ ಅವ್ನು ಹಿಂದೆ ಉಳಿದಿರ್ತಾವ, ಫೇಲ್ ಆಗಿರ್ತಾನ, ಅದಕ್ಕೆ ಸ್ಕಾಲರ್ಶಿಪ್ಪು ಬರತ್ತಿಲ್ಲ, ಮತ್ತು ನಾ ಹೆಂಗೆ ಹೋಗ್ಲಿ ಅಂತ ಈ ಥರ ಹೇಳಿದ ಕೂಡಲೇ, ನೋಡು ನಿಮ್ಮ ತಮ್ಮಗಳದಾರಿಲ್ಲ, ಇನ್ನು ನಿನ್ನ ಮುಂದಿನ ಜೀವನ ಹೆಂಗ ಅಂತ ಹೇಳಿ ಈ ಥರ ಎಲ್ಲ ಕತೆಗಳ ಹೋಗ್ತಾ ಹೋಗ್ತಾ ಒಂದು ಸ್ಟೋರಿ ಅಲ್ಲಿ ತೊಗೊಂಡು ಹೋಗ್ತಾರ. ತೊಗೊಂಡು ಹೋದಾಗ ಒಂದೊಂದು ಕೆಲವೊಂದು ಇನ್ಸಿಡೆಂಟ್ಸ್ಗಳನ್ನ ತೊಗೊಂಡು ಅವ್ರು ಅದು ಒಂದು ನೋವನ್ನು ತೋರಿಸಿದ್ದಾರೆ, ಯಾವ ಥರ ಆ ಮನುಷ್ಯ ಬಡತನದಲ್ಲಿ ಯಾವ ಥರ ಅವ್ರ ಜೀವನ ಹೋಗುತ್ತೆ ಅಂತ ಹೇಳಿ. ಆ ಕನ್ವರ್ಸೇಷನ್ ನಡಿಬೇಕಾದ್ರೆ ಅಲ್ಲಿ ಒಂದು ಮಾತುಗಳು ಬರುತ್ತೆ. ಏನು ಮಾತುಗಳು ಬರುತ್ತವ ಅಂತಂದ್ರೆ, ಆಯ್ತು ತಗೋ, ನಾ ಕೆಲಸ ಹೋಗ್ತೇನೆ, ಒಂದು ಸಾಲ ಒಂದು ಐತಲ್ಲ ಮೈಮೇಲ, ನಾನ ಮುಟ್ಟಿಸ್ತೇನೆ ತಗೋ ಅಂತ ದೇವಪ್ಪ ಅತಿ ದುಃಖದಿಂದ ಹೇಳಿದಾಗ ಅವಾಗ ಮಗ ಅಂತಾನ, ಊರೆಲ್ಲ ನಾ ಕೇಳಿದ್ದೇನೆ ನನಗೆ ಕೆಲಸ ಕೊಡು ಅಂತ ಹೇಳಿ, ನನಗೆ ಎಲ್ಲೂ ಕೊಡಾಕತ್ತಿಲ್ಲ. ಅಟ್ಲೀಸ್ಟ್ ನಾ ಈಗ ಏನು ಮಾಡ್ತೇನೆ ಅಂತಂದ್ರೆ, ನಿಂಗೆ ನಾಳೆ ಕೆಲ್ಸಕ್ಕೆ ಹೇಳಿದಾರಲ್ಲ ಮಾಲೀಕರು, ಅವ್ರ ಮನೆಗೆ ಏನು ಮಾಡ್ತೇನೆ, ನಾಳೆ ನೀ ಹೋಗ್ಬೇಡ, ನಾನೇ ಹೋಗ್ತೀನಿ ಕೆಲ್ಸಕ್ಕೆ ಅಂತ ಹೇಳಿ ಅವಾಗ ಅಪ್ಪನ ತಪ್ಪಿಸಿ ಇವರು ಕೆಲ್ಸಕ್ಕೆ ಹೋಗಕ್ಕೆ ರೆಡಿ ಆಗ್ತಾರ. ಯಾರಂತಂದ್ರೆ ಕಾಶಿಬಾ ಕೆಲ್ಸಕ್ಕೆ ಹೋಗ್ತಾರ. ಅಲ್ಲಿ ಕೆಲ್ಸಕ್ಕೆ ಹೋದಾಗ ಏನಾಗುತ್ತೆ ಅಂತಂದ್ರೆ ಅಲ್ಲಿರುವಂತಹ ಮಾಲೀಕ ಅಂತ ತಗೊಂಡಾಗ ಅವ್ರ ಅಪ್ಪ ಯಾವಾಗಲೂ ಅವ್ರ ಕಡೆ ಇರುವಂತಹದ್ದು ಯಾವಾಗ ಹಿರಿಯರು ಇರ್ತಾರೋ ಅವ್ರಿಗೆಲ್ಲ ವಿಷಯಗಳು ಗೊತ್ತಿರ್ತಾವ, ಅದನ್ನ ಸಹಿಸ್ಕೊಂಡು ಏನೇ ಆಗಲಿ, ಯಾಕಂದ್ರೆ ಒಂದು ಫ್ಯೂಚರ್ ಮಕ್ಕಳು ಅಂತ ಅನ್ನೋದೊಂದು ಭಯ ಇರುತ್ತೆ. ಸೊ ಅದನ್ನ ತಗೊಂಡು ಹೋಗ್ತಿರ್ತಾರ. ಆದ್ರ ಆ ಜಾಗದೊಳಗಡೆ ಇವ್ ಮರುದಿನ ಅಲ್ಲಿ ಕೆಲ್ಸಕ್ಕೆ ಹೋದಾಗ ಅಲ್ಲೇ ಬಾರಪ್ಪ, ಅಲ್ಲಿರುವಂತಹ ಮಾಲೀಕ, ಮನೆ ಮಾಲೀಕ ಹೇಳ್ತಾನೆ, ಬಾರಪ್ಪ ಬಾ ಮತ್ತೆ ಊಟ ಮಾಡು, ಊಟ ಮಾಡಿ ಕೆಲ್ಸಕ್ಕೆ ಸ್ಟಾರ್ಟ್ ಮಾಡುವಂತೆ ಅಂತ ಹೇಳಿ ಆ ಕಾಶಿಬಾಗೆ. ಕಾಶಿಬಾ ಆಯ್ತು ರೀ ಮಾಲಕರೇ ಅಂತ ಹೇಳಿ ಆ ಊಟಕ್ಕೆ ಕುಂತಿರ್ತಾನ. ಊಟಕ್ಕೆ ಕುಂತಾಗ ಒಂದು ಇನ್ಸಿಡೆಂಟ್ ಏನಾಗ್ತೈತಿ ಅಂತಂದ್ರೆ, ಆ ಊಟಕ್ಕೆ ಕುಂತ ಸಮಯದಲ್ಲೇ ಒಂದು ನಾಯಿ ಆ ಕಡೆಯಿಂದ ಒಂದು ಮಾಂಸದ ಒಂದು ತುಕಡಿಯನ್ನ ತಗೊಂಡ್ ಬರುತ್ತೆ. ತಗೊಂಡ್ ಬಂದಾಗ ಇವ್ರ ಊಟ ಮಾಡ್ತಿರ್ತಾರೆ. ಊಟ ಮಾಡ್ಬೇಕಾದ್ರೆ ಆ ಮಾಲೀಕ, ಯಾಕಂತಂದ್ರೆ ಅವ್ನ ಕೆಲಸದ ಆಳಿರ್ತಾನ, ಅದಕ್ಕೆ ಅಗದಿ ದಬ್ಬಾಳಿಕೆಯಿಂದ ಏ ಊಟ ಬಿಟ್ಟದನ್ನ ಏನ್ ಮಾಡಿ ನೀನು ಅದನ್ನ ತೆಗೆದು ಒಗದ್ ಬಾ ಅಂತ ಹೇಳ್ತಾರೆ ಅವ್ರ ಮಾಲೀಕರು. ಅದು ಅವ್ನಿಗೆ ಏನ್ ಅನ್ಸುತ್ತೆ ಅಂತಂದ್ರೆ, ಇಲ್ಲ ನಾ ಅದನ್ನ ಮಾಡಂಗಿಲ್ಲ, ನನ್ನ ಕೆಲಸ ಏನೈತಿ ಉರಿ ಹೊತ್ತೆ ಒಳಗಡೆ ಹಚ್ಬೇಕು, ಆ ಕೆಲಸನ ಮಾಡ್ತೇನೆ, ಈ ಕೆಲಸ ನಂದಲ್ಲ ಅಂತ ಅಗದಿ ಕಡಾಖಂಡಿತವಾಗಿ ಹೇಳ್ತಾನ. ಆಗ ಅದನ್ನ ಹೇಳಿದ್ರ ಯಾರಿಗ್ ಪೇನ್ ಆಗುತ್ತೆ, ಅದು ಯಾರಿಗ್ ನೋವಾಗುತ್ತೆ ಅಂತಂದ್ರೆ ಅಲ್ಲಿರುವಂಥ ಮಾಲೀಕ, ನೀ ಅದಿ ಆಳ, ನನಗೂ ವಾಪಸ್ ಹೋಗಿ ಅಂತ ಹೇಳತ್ತಿ ಅಂತ ಆ ತುತ್ತಿನ ಅವನ ಗಂಟಲೊಳಗಿಂದ ಇಳ್ದಿರಂಗಿಲ್ಲ. ಅದ ತುತ್ತು ಬಾಯೊಳಗಡೆ ಇಟ್ಕೊಂಡ ಸಿಕ್ಕಾಪಟ್ಟೆ ಅವ್ನು ಹೊಡಿತಾರ. ಯಾವ ಥರ ಹೊಡಿತಾರ ಅಂತಂದ್ರೆ ಎಲ್ಲಾ ಕಡೆ ಉರುಳಾಡಿಸಿ ಅವನ್ನ ಹೊಡಿತಾರ ಅಲ್ಲಿಗೆ. ಆ ಹೊಡೆದ ಕೂಡಲೇ ಅವೆಲ್ಲ ಹೊಡೆಸ್ಕೊಳ್ತಾನ. ಆದ್ರೆ ಹೋಗ್ಬೇಕಾದ್ರೆ ಒಂದು ಮಾತು ಹೇಳಿ ಹೋಗ್ತಾನ, ನಿಮ್ದು ಎಲ್ಲ ಸಾಲವನ್ನ ಮುಟ್ಟಿಸ್ತೇನು, ಮುಟ್ಟಿಸಿ ಆಮೇಲೆ ನೀವು ನನಗೆ ಅಷ್ಟೇ ಇದು ಮಾಡ್ತೀರಲ್ಲ, ನನ್ಗೆ ಹೊಡೆದಿದ್ದಾರಲ್ಲ, ನಿಮ್ದು ಕಾಲು ತೆಗಿತೇನು, ದನಕರಗಳ ಜೊತೆ ಕಾಲು ತೆಗಿತೇನು, ನಿಮ್ದು ಕಾಲು ತೆಗಿತೇನು, ಅದ್ರ ಸೇಡನ್ನ ತೀರ್ಸ್ಕೊಳ್ಳೋದು ಬಿಡಂಗಿಲ್ಲ. ಅಂದ್ರೆ ನನ್ಗೆ ಈ ಊಟನೂ ಬೇಡ, ನಿಮ್ ಕೆಲಸನೂ ಬೇಡ. ಇದ್ರ ಅರ್ಥ ಏನಪ್ಪಾ ಅಂತಂದ್ರೆ ಮನುಷ್ಯನಿಗೆ ಸಿಟ್ಟು ಅಂತ ಅನ್ನೋದಕ್ಕಿಂತನೂ ಜಾಸ್ತಿ ಅವ್ನ ಹಸಿವು, ರೊಕ್ಕ ಎಲ್ಲ ಇಂಪಾರ್ಟೆಂಟ್ ಇತ್ತು. ಎಲ್ಲಾನು ಬದಿಗೊತ್ತು ಅವ್ನು ಕಲ್ತಿದ್ದಾನಂತಂದ್ರೆ ಆ ಮನೆಗೆ ಹೋಗಿದ್ದ. ಆದ್ರ ಅವಂಗಲ್ಲೊಂದು ಅವಮಾನ ಆಗುತ್ತೆ. ಆ ಸ್ವಾಭಿಮಾನ ಅಂದ್ರ ಮನುಷ್ಯ ಸ್ವಾಭಿಮಾನ ಬಂತು ಅಂತಂದ್ರ ನಾವು ಜೀವ ಕಳ್ಕೊಳ್ತೇವೆ ಹೊರತ ಆ ಹಸಿವನ್ನು ನಾವು ತೆಗೆದು ಸೈಡಿಗೆ ಇಡ್ತೇವಿ. ಆದ್ರೆ ಏನಪ್ಪಾ ಅಂತಂದ್ರೆ ನಮ್ಮ ಸ್ವಾಭಿಮಾನ ಮಾತ್ರ ಹಸಿವಿಗೋಸ್ಕರ ಅಡ ಇಡಂಗಿಲ್ಲ, ಒತ್ತೆ ಇಡಂಗಿಲ್ಲ. ಅದೇ ಸ್ವಾಭಿಮಾನದ ಟೈಟಲ್ ಅಡವಿಡದ ಹಸಿವು ಅಂತ ಹೇಳಿ.
ಸ್ವಾಭಿಮಾನ ಅಡವಿಡದ ಹಸಿವು. ಹಸಿವು.
ಇಷ್ಟು ಹೇಳಿ ನಾನು.